Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ಲೋಕದಲ್ಲಿ ಮನುಷ್ಯನು ಪಡುವ ಎಲ್ಲ ಪ್ರಯಾಸದಿಂದ ಅವನಿಗೆ ದೊರಕುವ ಲಾಭವಾದರೂ ಏನು? ಪ್ರಿಯರೇ, ಇಂದಿನ ವಾಚನದಲ್ಲಿ ನಾವು ಹೆರೋದ ಅರಸನ ಕುರಿತಾಗಿ ಆಲಿಸ್ತೇವೆ. ಹೆರೋದ ಅರಸನು ಏಸು ಮಾಡಿದ ಅದ್ಭುತ ಕಾರ್ಯಗಳು, ಸ್ವರ್ಗ ಸಾಮ್ರಾಜ್ಯದ ಬೋಧನೆಗಳನ್ನು ಕುರಿತಾಗಿ ನಡೆಯುತ್ತಿರುವ ಸಂಗತಿಗಳನ್ನು ಕೇಳಿದಾಗ ಆತನ ಮನಸ್ಸು ಕಳವಳಗೊಂಡಿತು. ಸ್ನಾನಿಕ ಯೊವಾನ್ನನ ಬೋಧನೆಯನ್ನು ಖಂಡಿಸುವ ಮಾತುಗಳನ್ನು ಕೇಳಿ ಹೆರೋದ್ಯಳ ವಿಷಯದಲ್ಲಿ ಆತನನ್ನು ಕೊಲೆ ಮಾಡಿ ಹೆರೋದನಿಗೆ ಇದೀಗಾಗಲೇ ಆತನ ಮನಸ್ಸು ಕುಂದಿ ಹೋಗಿತ್ತು. ಪ್ರಿಯರೇ, ಹೆರೋದ ಅರಸ ಏನನ್ನು ಪ್ರೀತಿಸುತ್ತಿದ್ದ? ಆತ ಈ ಲೋಕದ ಹಣ, ಆಸ್ತಿ, ಸ್ಥಾನಮಾನ ಇದನ್ನು ಜೀವಿಸಿದ ಮತ್ತು ಇದಕ್ಕಾಗಿ ಆತ ಪ್ರಯಾಸ ಪಡುತ್ತಿದ್ದ. ಪಾಪದ ಜೀವಿತ, ಅನ್ಯಾಯದ, ಅನೀತಿಯ ಜೀವನ ಜೀವಿಸಿ ಎಷ್ಟೇ ಸಂಪತ್ತು, ಸ್ಥಾನಮಾನ, ಜನರಿಂದ ಸ್ಥಾನಮಾನ ಗಳಿಸಿಕೊಂಡರೂ ಆತನಲ್ಲಿ ಶಾಂತಿ, ಸಮಾಧಾನ, ಆನಂದದ ಬದಲು ಆತನ ಮನಸ್ಸು ಅಶಾಂತಿ, ಅಸಮಾಧಾನ, ಕಳವಳ, ಗೊಂದಲದಲ್ಲಿತ್ತು. ಪಾಪದ ಬದುಕು ಕಳವಳ, ಗೊಂದಲ ಹುಟ್ಟಿಸುತ್ತೆ. ಈ ಲೋಕಕ್ಕಾಗಿ ಜೀವಿಸುವವರು ಇದೇ ರೀತಿಯಲ್ಲಿ ಇರ್ತಾರೆ. ಲೋಕದ ಕ್ಷಣಿಕ ಸುಖ ಮಾತ್ರ ಅವರಲ್ಲಿ ಇರುತ್ತೆ. ಹೆರೋದನು ಸ್ನಾನಿಕ ಯೊವಾನ್ನನ ಬೋಧನೆ ಇಷ್ಟಪಟ್ಟನು. ಯೇಸುವನ್ನು ನೋಡಲು ಅವಕಾಶ ಹುಡುಕಿದರೂ ಕೂಡ ಆತನ ಹೃದಯದಲ್ಲಿ ಅಶುದ್ಧತೆ ಇರೋದ್ರಿಂದ, ದುರಾಸೆ, ದುರಾಲೋಚನೆ ತುಂಬಿದ್ದರಿಂದ ಯೇಸು ರಾಜನ ಆಗಮನ ಆತನಲ್ಲಿ ಇನ್ನೂ ಕಳವಳ, ಭಯ ಅಧಿಕಪಡಿಸುತ್ತೆ. ಪ್ರಿಯರೇ, ಯಾವ ರೀತಿಯಲ್ಲಿ ಪ್ರೇಷಿತರ ಬೋಧನೆ ಮತ್ತು ಆಗಮನ ಕತ್ತಲೆಯನ್ನು ಇಷ್ಟಪಡುವ ಜನರಲ್ಲಿ ಭಯ ಹುಟ್ಟಿಸಿತು ಮಾತ್ರವಲ್ಲ, ಜಗವನ್ನೇ ಅಲ್ಲೋಲ ಕಲ್ಲೋಲ ಮಾಡುವವರು ನಮ್ಮ ಊರಿಗೂ ಬಂದಿದ್ದಾರೆ ಎಂದು ಆ ಜನರು ನುಡಿದರು. ಇವತ್ತು ಯಾರೆಲ್ಲ ಪವಿತ್ರಾತ್ಮರಿಂದ ತುಂಬಿದ ದೇವರ ಮಕ್ಕಳು ಶುಭ ಸಂದೇಶ ಜೀವಿಸಿ ಸಾರುವಾಗ ಅವರ ಮುಖಾಂತರ ಈ ಲೋಕವನ್ನು ಜೀವಿಸುವ ಜನರಿಗೆ ಭಯ ಉಂಟು ಮಾಡುತ್ತೆ ಮತ್ತು ಅವರ ಜೀವಿತ ಅಲ್ಲೋಲ ಕಲ್ಲೋಲ ಅಥವಾ ಒಂದು ಕಳವಳ, ಗೊಂದಲಕ್ಕೀಡಾಗುತ್ತೆ. ಅದೇ ದೇವರನ್ನು ಪ್ರೀತಿಸುವ, ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗುವ ಜನರಿಗೆ ಈ ಸಂದೇಶ ಪರಮಾನಂದವನ್ನು ತರುವ ಶುಭ ಸಂದೇಶ, ರೂಪಾಂತರ ತರುವ ಶುಭ ಸಂದೇಶ, ಹೊಸ ಚೈತನ್ಯ, ಪುನಶ್ಚೇತನ ತರುವ ಶುಭ ಸಂದೇಶವಾಗಿ, ಸೌಭಾಗ್ಯವಾಗಿ ಅವರ ಜೀವಿತಗಳನ್ನೇ ಮಾರ್ಪಡಿಸುತ್ತೆ. ಪ್ರಿಯರೇ, ಇಂದಿನ ಮೊದಲ ವಾಚನದಲ್ಲಿ ಸೊಲೊಮೋನ ಅರಸ ಅತಿ ಶ್ರೇಷ್ಠ ಉನ್ನತ ಸ್ಥಾನ ಪಡೆದಿರುವ ಒಬ್ಬ ಅರಸನಾಗಿದ್ದ. ಆತನಷ್ಟು ಶ್ರೀಮಂತ, ಆತನಷ್ಟು ಜ್ಞಾನಿ ಈ ಜಗದಲ್ಲೇ ಯಾರೂ ಇಲ್ಲ ಅಂತ ದೇವರ ವಾಕ್ಯ ನುಡಿಯುತ್ತೆ. ಆತನೇ ಉಪದೇಶಕನಲ್ಲಿ ಆ ಒಂದು ಪುಸ್ತಕದಲ್ಲಿ ಬರೆಯುತ್ತಾನೆ, ಮಾನವನ ಈ ಲೋಕದ ಎಲ್ಲ ಪ್ರಯಾಸಗಳಿಂದ ಅವನಿಗೆ ದೊರಕುವ ಲಾಭವಾದರೂ ಏನು? ವ್ಯರ್ಥಗಳಲ್ಲಿ ವ್ಯರ್ಥ, ವ್ಯರ್ಥವೇ ವ್ಯರ್ಥ, ಎಲ್ಲವೂ ವ್ಯರ್ಥ. ಪ್ರಿಯರೇ, ಈ ಲೋಕದ ಜೀವಿತ ಪ್ರಿಯರೇ, ಎಲ್ಲವೂ ನಾವು ಪಡುವ ಪ್ರಯಾಸ ಎಲ್ಲವೂ ವ್ಯರ್ಥವಾಗಿದೆ. ಒಂದು ವೇಳೆ ನಾವು ಶುಭ ಸಂದೇಶ ಆಲಿಸಿ ಕ್ರಿಸ್ತ ಯೇಸುವಲ್ಲಿ ವಿಶ್ವಾಸವಿಟ್ಟು ಜೀವಿಸೋದಾದರೆ ಮಾತ್ರ ಅದಕ್ಕೆ ನಿಜವಾದ ಬೆಲೆ ಇದೆ. ಹಾಗಾದರೆ ಪ್ರಿಯರೇ, ನಾವು ಶಾಶ್ವತವಾಗಿ ಉಳಿಯುವ, ಅಳಿಯದೆ ಉಳಿಯುವ ನಿತ್ಯ ಜೀವಕ್ಕಾಗಿ, ಅಂದರೆ ಯೇಸುವಿಗಾಗಿ ಮಾತ್ರವೇ ಜೀವಿಸೋಣ. ಆಮೇನ್. Praise the Lord.